ನಮಸ್ಕಾರ ಗೆಳೆಯರೇ ಎಲ್ಲರಿಗೂ ಬೆಳಗಿನ ಶುಭೋದಯಗಳು ಮೊದಲಿಗೆ ವಿಘ್ನ ವಿನಾಯಕ ಗಣೇಶನಿಗೆ ವಂದನೆಗಳು ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಕುಂಭ ಮಾಸಿಕ ರಾಶಿ ಭವಿಷ್ಯ ಮಾರ್ಚ್ ಮಾಸಿಕ ಜಾತಕ ಎರಡು ಸಾವಿರದ ಇಪ್ಪತ್ತೈದರ ರ ಪ್ರಕಾರ ಒಟ್ಟಾರೆಯಾಗಿ ಈ ತಿಂಗಳು ಸ್ವಲ್ಪ ಕಷ್ಟಕರವಾಗಿರುತ್ತದೆ ಈ ತಿಂಗಳು ನಿಮ್ಮ ವೃತ್ತಿಯ ಮನೆಯ ಅಧಿಪತಿ ಐದನೇ ಮನೆಯಲ್ಲಿರುತ್ತಾನೆ ಕೇಂದ್ರ ಮತ್ತು ತ್ರಿಕೋನದ ನಡುವಿನ ಉತ್ತಮ ಸಂಪರ್ಕದ ಹೊರತಾಗಿಯೂ ಐದನೇ ಮನೆಯಲ್ಲಿ ಮಂಗಳನ ಸಂಚಾರವು ತುಂಬಾ ಶುಭವಲ್ಲ ಹೀಗಾಗಿ ನೀವು ತಾಳ್ಮೆಯಿಂದ ಕೆಲಸ ಮಾಡಿದರೆ ನಿಮ್ಮ ವ್ಯಾಪಾರ ಅಥವಾ ವೃತ್ತಿಯಲ್ಲಿ ಯಶಸ್ವಿಯಾಗಲು ಸಾಧ್ಯವಾಗುತ್ತದೆ ಶೈಕ್ಷಣಿಕ ದೃಷ್ಟಿಕೋನದಿಂದ ಮಾರ್ಚ್ ಮಾಸಿಕ ಜಾತಕ ಎರಡು ಸಾವಿರದ ರ ಪ್ರಕಾರ ಮಾರ್ಚ್ ಒಟ್ಟಾರೆಯಾಗಿ ಸರಾಸರಿಯಾಗಿರುತ್ತದೆ ನಿಮ್ಮ ನಾಲ್ಕನೇ ಮನೆಯ ಅಧಿಪತಿ ಶುಕ್ರವು ಎರಡನೇ ಮನೆಯಲ್ಲಿ ಪ್ರಬಲ ಸ್ಥಾನದಲ್ಲಿದೆ ಇದು ಉನ್ನತ ಶಿಕ್ಷಣಕ್ಕೆ ಅನುಕೂಲಕರವಾಗಿದೆ ಕುಟುಂಬದ ವಿಷಯಗಳಲ್ಲಿ ಮಾರ್ಚ್ ತಿಂಗಳು ಒಟ್ಟಾರೆ ಮಿಶ್ರ ಫಲಿತಾಂಶಗಳನ್ನು ತರುತ್ತದೆ ಕುಟುಂಬ ನಿರ್ವಹಣೆಯಲ್ಲಿ ಸ್ವಲ್ಪ ಅಡಚಣೆ ಉಂಟಾಗಬಹುದು ಹೆಚ್ಚಿನ ಸಮಸ್ಯೆಗಳಿಲ್ಲದಿದ್ದರೂ ಗುರುಗ್ರಹದಿಂದ ಸಂಪೂರ್ಣ ಬೆಂಬಲದ ಕೊರತೆಯು ಕೆಲವು ಏರಿಳಿತಗಳಿಗೆ ಕಾರಣವಾಗಬಹುದು ನಿಮ್ಮ ಪ್ರಣಯ ಸಂಬಂಧವನ್ನು ನಾವು ಚರ್ಚಿಸಿದರೆ ನಿಮ್ಮ ಐದನೇ ಮನೆಯ ಅಧಿಪತಿ ಬುಧ ಈ ತಿಂಗಳು ದುರ್ಬಲವಾಗಿರುತ್ತದೆ ನೀವು ಮತ್ತು ನಿಮ್ಮ ಪ್ರಣಯ ಸಂಗಾತಿಯು ಭಿನ್ನಾಭಿಪ್ರಾಯಗಳನ್ನು ಹೊಂದಿರಬಹುದು ಎಂದು ಇದು ಸೂಚಿಸುತ್ತದೆ ಆದರೆ ನೀವು ಉತ್ತಮ ಭಾಷೆಯನ್ನು ಬಳಸಿದರೆ ವಿಷಯಗಳನ್ನು ಬೇಗ ಉತ್ತಮಗೊಳಿಸಬಹುದು ನಿಮ್ಮ ವೈವಾಹಿಕ ಜೀವನ ಮತ್ತು ಸಂತೋಷಕ್ಕೆ ಸಂಬಂಧಿಸಿದಂತೆ ನಿಮ್ಮ ಏಳನೇ ಮನೆಯ ಮೇಲೆ ಶನಿ ಮತ್ತು ಸೂರ್ಯನ ಸಂಯೋಜಿತ ಪ್ರಭಾವದಿಂದಾಗಿ ತಿಂಗಳ ಆರಂಭದಲ್ಲಿ ನೀವು ಕೆಲವು ಸವಾಲುಗಳನ್ನು ಎದುರಿಸಬಹುದು ಹಣಕಾಸಿನ ವಿಷಯಗಳಿಗೆ ಸಂಬಂಧಿಸಿದಂತೆ ನಿಮ್ಮ ಸಂಪತ್ತಿನ ಅಧಿಪತಿಯಾದ ಗುರುವಿನ ಸರಾಸರಿ ಸ್ಥಾನದಿಂದಾಗಿ ಅದು ಹಣಕಾಸಿನ ವಿಷಯಗಳಲ್ಲಿ ನಿಮ್ಮನ್ನು ವಿರೋಧಿಸುವುದಿಲ್ಲ ಅಥವಾ ಸಂಪೂರ್ಣವಾಗಿ ಬೆಂಬಲಿಸುವುದಿಲ್ಲ ಬದಲಾಗುತ್ತಿರುವ ಹವಾಮಾನದ ಪರಿಣಾಮಗಳನ್ನು ನೀವು ಅನುಭವಿಸಬಹುದು ತಲೆನೋವು ಕಣ್ಣಿನ ಅಲರ್ಜಿ ಅಥವಾ ಕೆಲವೊಮ್ಮೆ ಜ್ವರದಂತಹ ರೋಗಲಕ್ಷಣಗಳಿಗೆ ಕಾರಣವಾಗಬಹುದು ಪರಿಹಾರ ಗಣೇಶ ಚಾಲಿಸವನ್ನು ನಿಯಮಿತವಾಗಿ ಪಠಿಸಿ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಜೈ ಗಣೇಶ ಎಂದು ಕಮೆಂಟ್ ಮಾಡಿ